ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ತುಳುನಾಡ ರಕ್ಷಣಾ ವೇದಿಕೆ ಸ್ಥಾಪಕಾಧ್ಯಕ್ಷ ಯೋಗೀಶ್ ಶೆಟ್ಟಿ ಜೆಪ್ಪು, ವೃಕ್ಷ ಬಿಸಿನೆಸ್ ಸೊಲ್ಯೂಷನ್ ಎಂಬ ಸಂಸ್ಥೆಯು ಮಂಗಳೂರಿನಲ್ಲಿ ಸ್ಥಾಪನೆಯಾಗಿ ಗ್ರಾಹಕರ ಹಣಕ್ಕೆ ಹೆಚ್ಚಿನ ಬಡ್ಡಿ ದರ ನೀಡುವುದಾಗಿ ನಂಬಿಸಿ ದಕ್ಷಿಣ ಕನ್ನಡ, ಉಡುಪಿ, ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ ಸೇರಿದಂತೆ ದೇಶಾದ್ಯಂತ ಹಣ ಸ್ವೀಕೃತಿ ಕೇಂದ್ರಗಳನ್ನು ಪ್ರಾರಂಭಿಸಿ ಕರ್ನಾಟಕ ಮತ್ತು ಕೇರಳದ ಹಲವಾರು ಏಜೆಂಟರನ್ನ ನೇಮಿಸಿ ಗ್ರಾಹಕರಿಂದ ಕೋಟ್ಯಾಂತರ ರೂಪಾಯಿ ಠೇವಣಿ ಸಂಗ್ರಹಿಸಿ 2014ರಲ್ಲಿ ಗ್ರಾಹಕರ ಹಣ ಮರುಪಾವತಿಸದೆ ಮುಚ್ಚಿದೆ. ಇದನ್ನು ತಿಳಿದು ತುಳುನಾಡ ರಕ್ಷಣಾ ವೇದಿಕೆ ತನ್ನ ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಘಟಕದ ವತಿಯಿಂದ ಗ್ರಾಹಕರಿಗೆ ಹಣ ಮರುಪಾವತಿಸುವಂತೆ ಪ್ರತಿಭಟನೆ ಹಾಗೂ ಧರಣಿ ಸತ್ಯಾಗ್ರಹಗಳ ಮೂಲಕ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಕಮಿಷನರ್ ಅವರಿಗೆ ಮನವಿಯನ್ನ ಸಲ್ಲಿಸಿತು. ಸರ್ಕಾರ ವೃಕ್ಷ ಸಂಸ್ಥೆಯ ಆರೋಪಿಗಳನ್ನು ಬಂಧಿಸಿತ್ತು. ಆದರೂ ಗ್ರಾಹಕರಿಗೆ ಯಾವುದೇ ಹಣ ಹಿಂದಿರುಗಿಸದ ಹಿನ್ನೆಲೆಯಲ್ಲಿ ರಕ್ಷಣಾ ವೇದಿಕೆಯು ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸಿದ ಪರಿಣಾಮ ಸರ್ಕಾರ ವೃಕ್ಷ ಸಂಸ್ಥೆಯ ಕೇಸನ್ನು ಸಿಒಡಿ ತನಿಖೆಗೆ ಒಪ್ಪಿಸಿತು. ಆದರೆ ಸಿಒಡಿ ಅಧಿಕಾರಿಗಳು ಗ್ರಾಹಕರ ಸಂಬಂಧಪಟ್ಟ ಮೂಲ ದಾಖಲೆಗಳನ್ನು ತೆಗೆದುಕೊಂಡು ಹೋದರೆ ಹೊರತು ಈ ಸಂಬಂಧ ಗ್ರಾಹಕರಿಗಾಗಲಿ ದೂರುದಾರ ಸಂಘಟನೆಗಳಿಗಾಗಲಿ ಕಳೆದ 8 ವರ್ಷಗಳಿಂದ ಯಾವುದೇ ಮಾಹಿತಿಯನ್ನ ನೀಡುತ್ತಿಲ್ಲ. ಆರೋಪಿಗಳು ಜಾಮೀನಿನ ಮೂಲಕ ಹೊರಗಿದ್ದು ಕೋರ್ಟಿಗೆ ಹಾಜರಾಗುತ್ತಿದ್ದರೂ ಇದುವರೆಗೂ ಗ್ರಾಹಕರಿಗೆ ತನ್ನ ಹೇಳಿಕೆ ಹಾಗೂ ಸಾಕ್ಷ್ಯ ನುಡಿಯಲು ಕೋರ್ಟ್ ಹಾಗೂ ಸರ್ಕಾರದಿಂದ ಅವಕಾಶವನ್ನ ನೀಡಿಲ್ಲ. ವೃಕ್ಷ ಸಂಸ್ಥೆಯು ಈವರೆಗೂ ಏಜೆಂಟರು ಹಾಗೂ ಗ್ರಾಹಕರ ಹಣ ಮರುಪಾವತಿಸಿಲ್ಲ ಎಂದು ಆರೋಪಿಸಿದರು.
ನಿಮಗೆ ನೀವು ಆದಷ್ಟು ಟಾರ್ಗೆಟನ್ನು ಮಾಡಿ ನಿಮಗೆ ನಾವು ಪ್ರಮೋಷನ್ ಕೊಡ್ತೇವೆ, ನಿಮ್ಮನ್ನು ಮ್ಯಾನೇಜರ್ ಮಾಡ್ತೇವೆ ಅಂತೇಳಿ ಆಸೆ ಮಾಡಿಕೊಂಡು ಅದು ಬೇರೆ ಬೇರೆ ಮೀಟಿಂಗ್ ಮೊದಲಿಲ್ಲ. ಕಳೆದ ಹಲವಾರು ಸಂದರ್ಭ ನಾವು ನೋಡಿದೆವು. AMA ಆಗಿರ್ಬೋದು, RMP ಆಗಿರ್ಬೋದು, ಸಮೃದ್ಧಿ ಜೀವನ ಆಗಿರ್ಬೋದು, ಮಿಸರೆ ಆಗಿರ್ಬೋದು, ಟೀ ಕುಡ್ ಆಗಿರ್ಬೋದು, ಅಂಥ ಒಂದು ನೂರಾರು ಕಂಪನಿಗಳು ಇವತ್ತು ಮಂಗಳೂರಲ್ಲಿ ಬಂದು ಹೋಗಿದೆ. ಆದರೆ ಇವತ್ತು ಯಾರು ಹಣ ಕಳ್ಕೊಂಡಿದ್ದಾರೋ ಅವರನ್ನು ಪರಿಸ್ಥಿತಿಯನ್ನು ಕೇಳಿಕೊಳ್ಳೋಕ್ಕಾಗೋದಿಲ್ಲ. ಯಾರೋ ಒಬ್ಬ ಹಣ ಮಾಡಿದವ ಇವತ್ತು ದುಬೈಯೆಲ್ಲ ಮಲೇಷ್ಯಾದೆಲ್ಲ ಆರಾಮದಲ್ಲಿದ್ದಾನೆ. ಆದರೆ ಇಲ್ಲಿಯ ಜನರು ಪಾಪ ಯಾರು ಹಣ ಕೊಟ್ಕೊಂಡಿದ್ದಾರೋ ಅವು ದಿನನಿತ್ಯ ಅನುಭವಿಸಿದ್ದಾನೆ. ತನ್ನ ನೆರೆಕರೊಟ್ಟಿಗೆ ಗಲಾಟೆ ಮಾಡಿಕೊಂಡು ತನ್ನ ಸಂಬಂಧಿಕರನ್ನು ಸೇರಿಸಿದ ತಪ್ಪಿಗೋಸ್ಕರ ಅದಕ್ಕೋಸ್ಕರ ಆಗಿರ್ಬೋದು, ಆ ರೀತಿಯಾಗಿ ಇವತ್ತು ಪ್ರತಿದಿನ ಅನುಭವಿಸಿದ್ದಾರೆ.
ಇನ್ನು ಕೆಲ ತಿಂಗಳುಗಳ ಹಿಂದೆ ಮಂಗಳೂರಿನ ಬಲ್ಮಠದ ಲಕ್ಷ್ಮೀ ಟವರ್ನಲ್ಲಿರುವ ಕೆನರಾ ಫಿಶ್ ಅಂಡ್ ಫಾರ್ಮರ್ ಸಂಸ್ಥೆಯು ಹಲವರನ್ನ ಸಂಪರ್ಕಿಸಿ ಹಣ ಹೂಡಿಕೆ ಮಾಡುವಂತೆ ಹೇಳಿದ್ದು, ಅದರಂತೆ ಎಲ್ಲರೂ ಹಣ ಹೂಡಿಕೆ ಮಾಡಿದ್ದಾರೆ. ಮಾತ್ರವಲ್ಲ, ಲಾಭಾಂಶ ಹೆಚ್ಚಿನ ಭರವಸೆಯನ್ನ ನೀಡಿದ್ದಾರೆ. ಮಂಗಳೂರಿನಲ್ಲಿ ಯಾವುದೇ ಸಂಸ್ಥೆಯು ಇಷ್ಟು ಲಾಭಾಂಶ ನೀಡುವುದಿಲ್ಲ ಎಂಬುದನ್ನು ತಿಳಿಸಿದ್ದಾರೆ. ಹೂಡಿಕೆ ಮಾಡಿದವರು ಹಣ ಹಿಂಪಡೆಯಲು ಬಲ್ಮಠದಲ್ಲಿರುವ ಕಚೇರಿಗೆ ತೆರಳಿದಾಗ ಸಂಸ್ಥೆಯು ಬಾಗಿಲು ಮುಚ್ಚಿದ್ದು, ಇದರಿಂದ ಅವರಿಗೆ ತೀವ್ರ ಆಘಾತವಾಗಿದೆ. ಸಂಬಂಧಪಟ್ಟವರ ಮೊಬೈಲ್ಗೆ ಕರೆ ಮಾಡಿದಾಗ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಕೆಲವರು ಸಂಪರ್ಕವನ್ನೇ ಸ್ವೀಕರಿಸಿಲ್ಲ. ಇಂಥ ಬ್ಲೇಡ್ ಕಂಪನಿಗಳು ಕೂಡಲೇ ಗ್ರಾಹಕರ ಹಣ ಹಿಂದಿರುಗಿಸದೇ ಇದ್ದರೆ ಉಗ್ರ ಹೋರಾಟ ನಡೆಸಬೇಕಾದೀತು ಎಂದು ಎಚ್ಚರಿಕೆ ನೀಡಿದರು.
ಅದಕ್ಕೋಸ್ಕರ ಈ ವಿಷಯದಲ್ಲಿ ಮಾತ್ರ ನಾವು ಕಾಂಪ್ರಮೈಸ್ ಮಾಡೋದಿಲ್ಲ. ಈ ಬ್ಲೇಡ್ ಕಂಪನಿ ವಿಷಯದಲ್ಲಿ, ಬೇರೆ ವಿಷಯದಲ್ಲಿ ಕೆಲವರು ಹೇಳ್ತಾರೆ ಯೋಗೇಶ್ ಒಂಚೂರು ಇದು ಮಾಡುವ, ಯಾಕಂದರೆ ಸಮಾಜದಲ್ಲಿರುವಾಗ ನಾವು ಕೆಲವು ವಿಷಯದಲ್ಲಿ ಒಂದು 5% 10% ನಾವು ನೆಗೋಷಿಯಬಲ್ ಮಾಡಬೇಕಾಗ್ತದೆ. ಯಾಕಂದರೆ ಸಮಾಜ ಆದರೆ ಇದರಲ್ಲಿ ನಾವು ಕಾಂಪ್ರಮೈಸ್ ಮಾಡಲಿಕ್ಕೆ ರೆಡಿ ಇಲ್ಲ. ಇದರಲ್ಲಿ ಸಾವಿರ ಜನರ ಬದುಕುಂಟು. ಒಬ್ಬನ ವಿಷಯ ಅಲ್ಲ, ಒಬ್ಬನ ಸಮಸ್ಯೆ ಅಲ್ಲ. ಒಬ್ಬನ ಸಮಸ್ಯೆ ರೋಡ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಅದ್ರಲ್ಲಿ ನಾವು ಹೇಳ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾರೆ, ಸ್ವಲ್ಪ ಒಳಗೆ ಮಾಡು ಮಾರೆ, ಜನರಿಗೆ ಅನ್ಯಾಯ ಆಗದೆ ಕಟ್ಟು ಮಾರೆ ಅಂತ ಹೇಳ್ಬೋದು. ಬಟ್ ಇದಲ್ಲ, ಇದು ನೂರಾರು ಸಾವಿರಾರು ಮಂದಿಯ ತಾಯಿಯ ಒಂದರ ಜೀವನ ಪ್ರಶ್ನೆ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಪ್ರಶಾಂತ್ ಕಡಬ, ಸಂತ್ರಸ್ತರು ಉಪಸ್ಥಿತರಿದ್ದರು.